ಎಲ್ರಿಗೂ ನಮಸ್ಕಾರ. ನನ್ನ ಮಾತು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಆ, Kumar sir, producer sir and Siddu and ಎಲ್ಲ ಕೋ ಆರ್ಟಿಸ್ಟ್ಗಳಿಗೆ ನಾನು ಫ್ರಮ್ the heart ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅಂದರೆ ತುಂಬ ಒಂದು ಫ್ರೆಂಡ್ಲಿ ನೇಚರ್ ಇರ್ಬೋದು, ಅಟ್ಮಾಸ್ಫಿಯರ್ ಇರ್ಬೋದು, ತುಂಬ ಕಂಫರ್ಟಬಲ್ ಆಗಿತ್ತು. So thank you so much sir. Sir ಫಸ್ಟೇ ಹೇಳ್ಕೊಂಡು ಕರ್ಕೊಂಡ್ ಬಂದಿದ್ದಾರೆ, ವೋಟ್ ಆಫ್ ಥ್ಯಾಂಕ್ಸ್ನ ಜಾಸ್ತಿ ಹೇಳ್ಬಿಟ್ಟು ತಲೆ ತಿನ್ನಂಗಿಲ್ಲ ಅಂತ. ಸೊ ಆ್ಯಂಡ್ ಎಲ್ಲರೂ ನಮಗೆ ಸಪೋರ್ಟ್ ಮಾಡಕ್ಕೆ ಬಂದಿರೋ ಮೀಡಿಯಾದವ್ರಿಗೂ ತುಂಬ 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 thanks. So ನಮ್ಮ ಸಿನಿಮಾ ಬಗ್ಗೆ ಹೇಳೋದಾದ್ರೆ, ಕತೆ ಬಗ್ಗೆ ಸರ್ ಆಲ್ರೆಡಿ ಹೇಳಿದ್ರು. ಸೊ ಎಲ್ಲರಿಗೂ ನಾವು ಲವ್ you ಮುದ್ದು ಅಥವಾ ಒಂದು ಲವ್ ಸ್ಟೋರಿ ಅಂತ ಹೇಳಿದಾಗ ಎಲ್ರಿಗೂ ಅನ್ಸುತ್ತೆ, ಓಕೆ ಲವ್ ಸ್ಟೋರಿನೇ ಅಲ್ವಾ, ಎಲ್ಲ ತುಂಬ ತುಂಬ ಅಂದರೆ ತುಂಬ ಲವ್ ಸ್ಟೋರಿಗಳು ಬಂದಿದ್ದಾವೆ. ಸೊ ಏನು ಡಿಫ್ರೆನ್ಸು, ಏನು ಸ್ಪೆಷಲ್ ಇರ್ಬೋದು ಅಂತ ಹೇಳಿದಾಗ ನನಗೆ ನನಗೆ ಅನ್ಸೋದು, ನಮ್ಮ ಸಿನಿಮಾ ಮಾಡಬೇಕಾದ್ರೆ, ಅವ್ರ ಸಿನಿಮಾ ಕತೆ ಕೇಳಿದಾಗ, ಅವ್ರ ಸಿನಿಮಾ ನೋಡಿದಾಗ್ಲೂ ಅನ್ಸೋದು, ನಮ್ದು ಬಂದು ಅಂದ್ರೆ ಪ್ರೀತಿ ಹೇಗಾಗುತ್ತೆ, ಪ್ರೀತಿ ಹೇಗೆ ಹುಟ್ಟುತ್ತೆ ಒಬ್ರನ್ನೊಬ್ರು ನೋಡಿದ ತಕ್ಷಣ, ಆ ಆ ಥರದ ಕತೆ ಅಲ್ಲ. ಪ್ರೀತಿ ಆದ್ಮೇಲೆ ಹೇಗೆ ಉಳಿಸ್ಕೊಬೇಕು ಅನ್ನೋ ಕತೆ. ಆಕ್ಚುಲಿ ನಮ್ದು ಕತೆ ಸ್ಟಾರ್ಟ್ ಆಗೋದೇನೆ ಮೇ ಬಿ ನಮ್ಮ ಸಿಚುವೇಶನ್ಸ್ ಅಲ್ಲಿ ನಾವು ಪ್ರೀತಿ ಹೇಗೆ ಸ್ಟಾರ್ಟ್ ಆಯ್ತು ಆ, ಆ ಇಬ್ರು ಆರ್ಟಿಸ್ಟ್ ಮಧ್ಯೆ ಅನ್ನೋದು ಇಲ್ವೇ ಇಲ್ಲ. ಸೊ ಪ್ರೀತಿ ಸ್ಟಾರ್ಟ್ ಆದ್ಮೇಲೆ ಪ್ರೀತಿ ಹೇಗೆ ಉಳಿಸ್ಕೊಬೇಕು ಅನ್ನೋದು ನನ್ ನಮ್ ಕಥೆ. ಸೊ ನನಗನ್ಸುತ್ತೆ ಎಲ್ಲೋ ಒಂದ್ ಕಡೆ ನಮ್ ಸಿನಿಮಾ ಸ್ಪೆಷಾಲಿಟಿ ಅಂದ್ರೆ ಅದೇ ಅಂತ. ಅಂದ್ರೆ ಪ್ರೀತಿ ಹೀಗೂ ಮಾಡ್ಬೋದಾ ಅಂತ ಅನ್ಸುತ್ತೆ, ಬಟ್ ಪ್ರೀತಿ ಮಾಡಿದ್ರೆ ಹೀಗೆ ಮಾಡ್ಬೇಕು ಅಂತ ತೋರಿಸ್ಕೊಡೋ ಅಂತ ಒಂದ್ ಕತೆ. ಸೊ ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳ್ಬೇಕು ಅಂದ್ರೆ ಸುಮತಿ ಅಂತ ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದೀನಿ. ತುಂಬಾ ಡೀಸೆಂಟ್, ತುಂಬಾ ಇನ್ನಸೆಂಟ್. ಸೊ ಆ ಹುಡುಗಿ ಜೀವನದಲ್ಲೂ ಒಂದ್ ಪ್ರೀತಿ ಆಗತ್ತೆ. ಸೊ ಫೈನಲಿ ಮೇ ಬಿ ಪ್ರೀತಿನೇ ಜೀವನ ಆಗ್ಬಿಡುತ್ತೆ ಆ ಹುಡುಗಿಗೆ. ಅದಾದ್ಮೇಲೆ ಅವರಿಬ್ರು ಫೇಸ್ ಮಾಡುವಂತ ಹರ್ಡಲ್ಸ್ ಇರ್ಬೋದು, ಕಷ್ಟ ಇರ್ಬೋದು. ಸೊ ಎಲ್ಲೋ ಒಂದ್ ಕಡೆ ನಾನು ನಿಜವಾಗ್ಲೂ ಅನ್ಸೋದು ಅಂದ್ರೆ, ನಾವು ಸಿನಿಮಾ ನೋಡಿದಾಗ ಬೈ ಹಾರ್ಟ್ ನಮಗೆ ಅನ್ಸೋದು ಏನಂದ್ರೆ, ನಾನು ಕುಮಾರ್ ಸರ್ಗೂ ಎಷ್ಟೊಂದ್ ಸತಿ ಹೇಳಿದೀನಿ, ಕ್ಯಾರೆಕ್ಟರ್ ಪ್ಲೇ ಮಾಡ್ತಾ ಮಾಡ್ತಾ ಸರ್ ಒಂದು ಎಮೋಷನಲ್ ಎನರ್ಜಿ ಕೊಟ್ಟಿದ್ದಾರೆ ಕತೆಗಿರ್ಬೋದು ಅಥವಾ ಸೀನಿಗಿರ್ಬೋದು. ಆ ಎನರ್ಜಿ, ಆ ಎಮೋಷನಲ್ ಎನರ್ಜಿ ಅವ್ರು ಬರಿಬೇಕಾದ್ರೆ ಏನಿತ್ತು, ಮೇ ಬಿ ನಾವು ಆಕ್ಟ್ ಮಾಡ್ಬೇಕಾದ್ರೆ ಆ ಎನರ್ಜಿ ಕ್ರಿಯೇಟ್ ಆಗ್ತಿತ್ತು. ಅಪಾರ್ಟ್ ಫ್ರಮ್ ರಿಹರ್ಸಲ್ಸ್ ಮಾಡಿದ್ವಿ, ಎಲ್ಲದೂ ಮಾಡಿದ್ವಿ ನಾವು, ಬಟ್ ಅಲ್ಲ ಒಂದು ಸ್ಪಾಟ್ ಬಂದಾಗ ಆ ರೈಟಿಂಗ್, ಆ ಮ್ಯೂಸಿಕ್, ನಾನು ಅನಿರುದ್ಧಿಗೆ maybe more than hundred times ನಾನು ಹೇಳಿದ್ದೀನಿ ಕೆಲವೊಂದು ಮ್ಯೂಸಿಕ್ ಬಗ್ಗೆ. ನಾವಲ್ಲಿ ಆ್ಯಕ್ಟ್ ಮಾಡ್ತಾ ಮಾಡ್ತಾ ಮೇ ಬಿ ಆ ಎಮೋಷನಲ್ ಎನರ್ಜಿ ನಮಗೆ ಕನೆಕ್ಟ್ ಆಗ್ತಾ ಇತ್ತು, ಅಂದರೆ ಈಸಿ ಆಗ್ತಾ ಇತ್ತು. ಸೊ ಆ್ಯಕ್ಟ್ ಮಾಡಿರೋ ನಮಗೆ ಹಿಂಗೆ ಅನ್ನಿಸ್ತಾ ಇದೆ, ಒಂದು ಎನರ್ಜಿ ಇದೆ ಅಂದಾಗ, ಆಡಿಯನ್ಸಿಗೆ ನೋಡಿದಾಗ ಆ ಎನರ್ಜಿ ಕನೆಕ್ಟ್ ಆಗುತ್ತೆ ಅನ್ನೋದು ನಮ್ಮ ನಂಬಿಕೆ. ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮೆಲ್ಲರೂ ಸಹಾಯ ಬೇಕು ಆ ಎನರ್ಜಿನ ನಾವು ಆಡಿಯನ್ಸ್ವರೆಗೂ ತಲುಪ್ಸೋಕ್ಕೆ. ಸೊ ಆಕ್ಚುಲಿ ಲವ್ ಬಗ್ಗೆ ಪರ್ಸ್ನಲಿ ನನಗಿದ್ದ ಪಾಯಿಂಟ್ ಆಫ್ ವ್ಯೂನು ಚೇಂಜ್ ಆಗಿದೆ ಇದು ಈ ಸಿನಿಮಾ ಮಾಡೋಕ್ಕಿಂತ ಮುಂಚೆ ಆ್ಯಂಡ್ ಸಿನಿಮಾ ಮಾಡಿದ್ಮೇಲೆ ಪ್ರೀತಿ ಬಗ್ಗೆ ಪರ್ಸ್ನಲಿ ನನಗಿದ್ದ ಪಾಯಿಂಟ್ ಆಫ್ ವ್ಯೂ ಕೂಡ ಚೇಂಜ್ ಆಗಿದೆ. ಸೊ I hope ಆಡಿಯನ್ಸ್ಗೂ ಇದು ಇಷ್ಟ ಆಗುತ್ತೆ, ಕನೆಕ್ಟ್ ಆಗುತ್ತೆ ಆ್ಯಂಡ್ ವರ್ಕ್ ಆಗುತ್ತೆ ಅಂತ. So thank you, thank you so much.
ಸರ್, ಇದು ನಾನು ಆಕ್ಚುಲಿ ನಾನು ಬಂದು ರೈಟರ್ ಅಂಡ್ ಡೈರೆಕ್ಟರ್ ಸರ್. ಒಂದು ಸಿನಿಮಾ ಡಿರೆಕ್ಟ್ ಮಾಡಿದ್ದೀನಿ, ಕಟ್ಟಾರ ಅಂತ. R K Chandan, cockroach Sudhi, thriller Manju sir, Ravi Srivatsa sir ಇದ್ದಾರೆ, ರಿಲೀಸ್ಗಿದೆ. ಸೊ ಆಕ್ಟಿಂಗ್ ಅಲ್ಲಿ ಇನ್ನೂ ಎರಡು ಸಿನಿಮಾ ಮಾಡಿದ್ದೀನಿ, ಬಟ್ ರಿಲೀಸ್ ಆಗ್ತಾ ಇರೋದು ಇದು ಮೊದಲನೇ ಸಿನಿಮಾ ಸರ್. ಓಕೆ, ಸ್ಪೆಷಲ್ ಅಂದ್ರೆ ನನಗೆ ಆಕ್ಚುಲಿ ನಾನು ನಿಜ ಹೇಳ್ಬೇಕಂದ್ರೆ ಸರ್, ನಾನು ಇದನ್ನ ಆ, ತುಂಬಾ ಸ್ಪೆಷಲ್ ನನಗೆ. ಅಂದ್ರೆ ನಾನು ಇದನ್ನ ಒಂದು ಅಪರ್ಚುನಿಟಿ ತರ ಟ್ರೀಟ್ ಮಾಡ್ತಾ ಇದ್ದೀನಿ ಸರ್. ಅಂದ್ರೆ ಆ, ನಿಜವಾಗ್ಲೂ ಬಿಗಿನಿಂಗ್ ಅಲ್ಲಿ ಸಂಜನಾ ಮ್ಯಾಮ್ ಕೂಡ ಆವಾಗಲೇ ಹೇಳಿದ್ರು, ಫಸ್ಟ್ ಸಿನಿಮಾಗೆ ಅಥವಾ ಬಿಗಿನಿಂಗ್ ಡೇಸ್ ಅಲ್ಲಿ ನಮ್ ಕ್ಯಾರೆ ಅಂದ್ರೆ ನಮ್ದು ಆಕ್ಟಿಂಗ್ ಪರ್ಫಾರ್ಮೆನ್ಸ್ ಇರೋ ತರ ಕ್ಯಾರೆಕ್ಟರ್ಸ್ ಹುಡುಗಿರಿಗೆ ಸಿಗಲ್ಲ, ಅಂದ್ರೆ ಹೀರೋಯಿನ್ಸ್ಗೆ. ಬಟ್ ನಂಗೆ ಇದರಲ್ಲಿ ಶೇಡ್ಸ್ ಇದೆ, ಸೊ ಪ್ರತಿಯೊಂದು ಇದೆ, ಒಂದು ಕನೆಕ್ಟ್ ಆಗೋ ತರ. So it's very special for me ಈ ಸಿನಿಮಾ ಅಂತ ನನ್ನ ಅನ್ಸುತ್ತೆ. Thank you.
Yes, thank you so much Reshma ಅವರೇ.